ಸನ್ಮಾನ್ಯ ಅಧ್ಯಕ್ಷರೇ, ಏನಿವತ್ತು ನಾವೆಲ್ಲರೂ ಕೂಡ ಇಡೀ ಸದನದಲ್ಲಿ ತಾವೇನು ಸಂತಾಪ ಸೂಚನೆ ತಂದಿದ್ದೀರಿ. ಇಡೀ ಭಾರತ ದೇಶದಲ್ಲಿ ಯಾರಾದರೂ ಒಬ್ಬರು ಆದರ್ಶ ನಾಯಕರು ಹಿಂದಿನ ಅದು ಇವತ್ತಿನ ರಾಜಕಾರಣಿಗಳಿಗೆ ಒಂದು ಆದರ್ಶ ವ್ಯಕ್ತಿಯಾಗಿದ್ದಂಥವರು ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ಸನ್ಮಾನ್ಯ ಅಧ್ಯಕ್ಷರೇ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಆರ್ಥಿಕ ಉದಾರೀಕರಣ, ಜಾಗತೀಕರಣದ ಜೊತೆಗೆ ಆರ್ಥಿಕ ತಜ್ಞರಾಗಿ ಇಡೀ ದೇಶವನ್ನ ಯಾವ ರೀತಿ ಅಭಿವೃದ್ಧಿಯಲ್ಲಿ ಕೊಂಡೊಯ್ಯಬೇಕು ಅಂತೇಳಿ ಕಾರ್ಯಕ್ರಮವನ್ನ, ಯೋಜನೆಗಳನ್ನು ರೂಪಿಸಿ ಜಾರಿಗೆ ತಂದಂತ ಒಬ್ಬ ಪ್ರಬುದ್ಧ ನಾಯಕರು. ಅವ್ರು ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡದೆ ಅಂತ ವಿದ್ವತ್ತಿರ್ತಕ್ಕಂಥ ಒಬ್ಬ ನಾಯಕರನ್ನ ಗುರುತಿಸಿ ಸೋನಿಯಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿ ಏನ್ ಮಾಡಿದ್ರು, ನಾನು ಸೋನಿಯಾ ಗಾಂಧಿ ಅವ್ರನ್ನ ಇವತ್ತು ಅಭಿನಂದಿಸ್ತೇನೆ. ಅವತ್ತು ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಇಡೀ ದೇಶ ಎದುರು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂತ ಒಬ್ಬ ನಾಯಕನನ್ನ ಗುರುತಿಸಿ ಪ್ರಧಾನಮಂತ್ರಿಗಳಾಗಿ ಮಾಡಿದ್ರಿಂದ, ಆ ಸ್ಥಾನದಲ್ಲಿ ಅವ್ರು ಕುಂತಿದ್ರಿಂದ ಅಂಬೇಡ್ಕರ್ ಅವರು ಯಾವ ರೀತಿ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರೋ ಅದರ ಪರಿಣಾಮವಾಗಿ ಆ ಎಲ್ಲ ಆದರ್ಶಗಳನ್ನ ಸಂವಿಧಾನದ ಅಡಿಯಲ್ಲಿ ಜಾರಿಗೆ ತಂದಿರ್ತಕ್ಕಂಥವ್ರು ಮನಮೋಹನ್ ಸಿಂಗ್ ರವರು ಅನ್ನೋದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಈಗಾಗಲೇ ಇಡೀ ದೇಶದಲ್ಲಿ ಆರ್ಥಿಕ ತಜ್ಞರಾಗಿ ಆರ್ಥಿಕ ವ್ಯವಸ್ಥೆಗೆ ಭದ್ರವಾದಂಥ ಬುನಾದಿಯನ್ನ ಹಾಕಿಕೊಟ್ಟಂತವರು ಮನಮೋಹನ್ ಸಿಂಗ್ ರವರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಆರ್ಥಿಕ ವ್ಯವಸ್ಥೆ ಭಾರತ ದೇಶದಲ್ಲಿ ಸುಭದ್ರವಾಗಿದೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್ ರವರ ತ್ಯಾಗ, ಪರಿಶ್ರಮ. ಅವರೇನಿವತ್ತು ಬಡವರನ್ನ ಬರೀ ಆರ್ಥಿಕ ತಜ್ಞರಾಗಿ ಹೈಟೆಕ್ ಅಷ್ಟೇ ಅಲ್ಲ, ಬಡವರಿಗೂ ಕೂಡ ಈ ಒಂದು ನರೇಗಾ ಯೋಜನೆಯ ಮೂಲಕ ನರ್ಮ ಯೋಜನೆ ನಗರ ಪ್ರದೇಶಗಳಲ್ಲೂ ಕೂಡ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು, ನರೇಗಾ ಯೋಜನೆಯ ಮೂಲಕ ಹಳ್ಳಿಗಳಲ್ಲಿ ಊಟ ಇಲ್ಲದೆ ಇರ್ತಕ್ಕಂಥ ಬಡವರೇ ಕೂಲಿ ಕಾರ್ಮಿಕರಿಗೆ ಪ್ರತಿನಿತ್ಯ ಕೂಲಿ ಕೆಲಸ ಕಾಯಕ ಮಾಡಿ ಊಟ ಮಾಡ್ತಕ್ಕಂಥದ್ದನ್ನ ಜಾರಿಗೆ ಕೊಟ್ಟಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ಬಡವರಿಗೆ ಎಷ್ಟು ಜನಕ್ಕೆ ಅವರನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಇಡೀ ದೇಶ ಇವತ್ತು ಅವ್ರನ್ನ ನೆನೆಸ್ತಾ ಇದೆ ಅಧ್ಯಕ್ಷರೇ. ಅದು ಶಿಕ್ಷಣ ಕ್ಷೇತ್ರಕ್ಕಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಭಾರತ ದೇಶದ ಒಂದು ಹೆಗ್ಗುರುತನ್ನ, ಭಾರತ ದೇಶವನ್ನ ಇಡೀ ಪ್ರಪಂಚದಲ್ಲೇ ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ಆಡಳಿತವನ್ನು ನಡೆಸಬೇಕು ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟಂತವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಧ್ಯಕ್ಷರೇ. ಅಧ್ಯಕ್ಷರೇ, ಶಿಕ್ಷಣ ಕ್ಷೇತ್ರದಲ್ಲಿ ಇರ್ಬೋದು, ಬೇರೆ ಬೇರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಒಂದು ಅಭಿವೃದ್ಧಿಯನ್ನು ಕೊಟ್ಟು ಅಡಿಗಲ್ಲನ್ನ ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ಇಡೀ ಇಡೀ ದೇಶದ ಜನತೆ ಅವರಿಗೆ ಸಂತಾಪವನ್ನು ಸೂಚಿಸುತ್ತೆ, ಗೌರವವನ್ನು ಸಲ್ಲಿಸುತ್ತೆ. ಅದೇ ನಾನು ಕೂಡ ಈ ಸಂದರ್ಭದಲ್ಲಿ ನನ್ನ ಆತ್ಮಪೂರ್ವಕವಾಗಿ ಗೌರವಪೂರ್ವಕ ಸಂತಾಪವನ್ನು ಸಲ್ಲಿಸ್ತಾ ಅಧ್ಯಕ್ಷರೇ, ನಮ್ಮ ಜಯವಾಣಿ ಮಂಚೇಗೌಡರು, ಮದ್ದೂರ್ನವರು ಮಂಚೇಗೌಡರು ಮಂಡ್ಯ ಜಿಲ್ಲೆಯ ಒಬ್ಬ ದೊಡ್ಡ ನಾಯಕರು. ಅವರ ಶ್ರೀಮತಿಯವರು ಜಯವಾಣಿ ಮಂಚೇಗೌಡರು. ಅವ್ರು ನಿಧನರಾದಂತ ಜಯವಾಣಿ ಮಂಚೇಗೌಡರು ಅಧ್ಯಕ್ಷರೇ ಶಾಸಕರಾಗಿ ನಮ್ಗೆ ಹತ್ತಿರದವರು. ಅವ್ರ ಮಗ ಮಹೇಶ್ ಚಂದ್ರ ಅವರು ಕೂಡ ಶಾಸಕರಾಗಿದ್ರು. ಇನ್ನೊಬ್ಬ ಮಗ ಸ್ವರೂಪ್ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು. ಇಷ್ಟೆಲ್ಲ ಅವ್ರ ಮಕ್ಕಳು ಇದ್ರೂ ಕೂಡ ಸರಳವಾದಂತ ಮಹಿಳೆಯರಿಗೆ ಒಂದು ಆದರ್ಶ ಮಹಿಳೆಯಾಗಿ ಈ ಜನಸೇವೆಯನ್ನು ಮಾಡಿದಂತವರು ಜಯವಾಣಿ ಮಂಚೇಗೌಡರು ಅಧ್ಯಕ್ಷರೇ. ಅವರ ಆತ್ಮಕ್ಕೂ ಕೂಡ ನಾನು ಚಿರಶಾಂತಿಯನ್ನ ಕೋರ್ತೇನೆ. ಶ್ರೀನಿವಾಸ್ ಅವರು ದೊಡ್ಡ ನೇರವಾಗಿ ಮಾತಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಇದ್ದಂತ ಒಬ್ಬ ದೊಡ್ಡ ನಾಯಕ. ಬೆಂಗಳೂರಿನ ಅಭಿವೃದ್ಧಿಯ ಬಗ್ಗೆ ನಮ್ಮ ದೇವೇಗೌಡರು ಜನತಾ ಪಕ್ಷ ಜನತಾ ನಮ್ಮ ಜೊತೆ ಇದ್ರು. ಶ್ರೀನಿವಾಸ್ ಅವರು ಅತ್ಯಂತ ರಾಜಕೀಯ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂಥ ಒಬ್ಬ ನಾಯಕರು. ಅವರ ಆತ್ಮಕ್ಕೂ ಕೂಡ ನಾವು ಚಿರ ಶಾಂತಿಯನ್ನ ಕೋರ್ತಾ ಅಧ್ಯಕ್ಷರೇ. ಅದೇ ರೀತಿ ಶ್ಯಾಮ್ ಬೆನಗಲ್ರವರು, ನಾ ಡಿಸೋಜರ್ ಅವರು, ಸುಕ್ರಿ ಬೊಮ್ಮೇಗೌಡರವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾದಂಥದ್ದು. ಅವರೆಲ್ಲರ ಸೇವೆಯನ್ನ ಸ್ಮರಿಸಿ ಇವತ್ತು ನಾನು ಕೂಡ ಅವರಿಗೆ ಸಂತಾಪ ಸೂಚನೆಯನ್ನು ಮಾಡಿ ತಮಗೆ ಒಬ್ಬ ಒಬ್ಬ ಪ್ರೋಗ್ರೆಸಿವ್ ಫಾರ್ಮ್ ನಾನು ಕೃಷಿಕ, ಅವ್ರು ಕೊಟ್ಟಿರ್ತಕ್ಕಂಥ ನರೋಗ ಯೋಜನೆಯಲ್ಲಿ ರೈತರು ತೋಟಗಾರಿಕೆ ಮಾಡ್ತಕ್ಕಂಥದ್ದು ಇರ್ಬೋದು, ಕೂಲಿ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿ ಅದನ್ನ ಬಿಟ್ಟರೆ ಯಾವುದೇ ಅಭಿವೃದ್ಧಿಗೆ ಅನುದಾನ ಇಲ್ಲ. ಒಂದೇ ಒಂದು ಮಾತು ಅಧ್ಯಕ್ಷರೇ, ನಮ್ಮ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ನಗರದಿಂದ ಹಳ್ಳಿಗಳಿಂದ ನಗರಕ್ಕೆ ಬರ್ತಾ ಇದ್ದಾರೆ, ಅದಕ್ಕೆ ಸಿ ಎಸ್ ಆರ್ ಫಂಡ್ ಅಲ್ಲಿ ಎಲ್ಲಾ ಶಾಲೆಗಳು ಕೊಡ್ತಾ ಇದ್ದೀವಿ ಅಂತೇಳಿ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕೈಗಾರಿಕೆಗಳವರು ಅವರವ್ರ ಕ್ಷೇತ್ರದಲ್ಲಿ ಭೂಮಿ ಉಪಯೋಗಿಸ್ಕೊಂಡಿದ್ದಾರೆ, ಅಲ್ಲೇ ಶಾಲೆಗಳನ್ನ ಕಟ್ತಕ್ಕಂಥದ್ದನ್ನು ಕೂಡ ಮಾಡಿಲ್ಲ.
ಇದು ಸಂತಾಪ ಸೂಚನೆ, ಚರ್ಚೆ ಮತ್ತೆ ಮಾಡುವ.
ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅಂತೇಳಿ ಜಿಲ್ಲಾ ಪರಿಷತ್ ಮಂಡಲ ಪಂಚಾಯತಿ ಇದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅನ್ನೋದನ್ನು ಕೂಡ ಅವ್ರ ಗಮನಕ್ಕೆ ನಾನು ತರ್ತೇನೆ ಅಧ್ಯಕ್ಷರೇ.
ಆಯ್ತು, ಮತ್ತೆ ಸಂತಾಪ ಸೂಚಿ ಈಗ ಯಾರಿಗೆ ಸಂತಾಪ ಆಯ್ತು, ಈಗ ನೆಕ್ಸ್ಟ್ ಎಚ್ ಕೆ ಪಟೇಲ್ ಅವರು, ನೆಕ್ಸ್ಟ್ ಆರೋಗ್ಯ ಜ್ಞಾನೇಂದ್ರ ಚಲುವಸ್ವಾಮಿ. ಈಗ ಏನಾಗಿದೆ ಅಂತ ಇಲ್ಲಿ ಎರಡೂವರೆ ಗಂಟೆ ಎರಡು ಗಂಟೆ ಹತ್ತು ನಿಮಿಷ ಆಯ್ತು. ಈಗ ಕೊಟ್ಟವರೇ ಕೇಳಿ ಏಳು ಜನ ಇದ್ದಾರೆ, ಮತ್ತೆ ಬಿ ಎಸ್ ಇದೆ. ಸೊ ಆದಷ್ಟು ಬೇಗ ಬೇಗ ಅದನ್ನು ಮುಗಿಸಿ. ಎಚ್ ಕೆ ಪಟೇಲ್, ನೆಕ್ಸ್ಟ್ ಆರೋಗ್ಯ ಜ್ಞಾನೇಂದ್ರ, ಆದಷ್ಟು ಟೂ ಟೂ ಮಿನಿಟ್ಸ್.
ಅಧ್ಯಕ್ಷರೇ, ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ನಾನು.